ಹಾಯ್ ಫ್ರೆಂಡ್ಸ್, ನಮಸ್ತೆ.
ನಮಸ್ತೆ ನನ್ನ ಸ್ನೇಹಿತರಿಗೆ, welcome to my channel. ಸ್ನೇಹಿತರೆ, ಒಂದು ಸ್ಥಳದಿಂದ ಅಂದ್ರೆ ನಮ್ಮ ಕರಾವಳಿ ಇರ್ಬೋದು ಅಥವಾ ಮಲೆನಾಡು, ನಾನು ಹುಟ್ಟಿ ಬೆಳೆದ ಊರಂತ ಮಲೆನಾಡು, ಅಲ್ಲಿ ಒಂದು ವಾತಾವರಣ ಅಥವಾ ಒಂದು ಪರಿಸರ, ಶುದ್ಧ ಗಾಳಿ, ಎಷ್ಟು ವ್ಯತ್ಯಾಸ ಇರುತ್ತೆ ಅಂದ್ರೆ ಒಂದು ಕರಾವಳಿಗೂ ಒಂದು ಮಲೆನಾಡಿಗೂ ಎಲ್ಲ ಆಚಾರ ವಿಚಾರಗಳಿರ್ಬೋದು, ಅಲ್ಲಿ ಕೆಲಸ ಕಾರ್ಯಗಳಿರ್ಬೋದು, ಇತ್ಯಾದಿ ಇತ್ಯಾದಿ ಎಲ್ಲವೂ ತುಂಬಾ ವ್ಯತ್ಯಾಸ ಇರುತ್ತೆ. ಕುಡಿಯುವ ನೀರಿಂದ ಹಿಡಿದು ಉಸಿರಾಡಿಸುವ ಗಾಳಿಯಿಂದ ಹಿಡಿದು ಎಲ್ಲವೂ ಚೇಂಜ್ ಆಗಿರುತ್ತೆ.
ಸ್ನೇಹಿತರೆ, ತುಂಬ ಹತ್ತಿರ ತುಂಬಿದ ಒಂದು ವಾತಾವರಣ, ಮರದ ಮಧ್ಯದಲ್ಲಿ ಇದೆ.
ಕರಾವಳಿಯಲ್ಲಿ ಸಮುದ್ರ ಮಟ್ಟ ಹತ್ತಿರ ಅಥವಾ ಸಮುದ್ರ ಮಟ್ಟಕ್ಕೆ ಈಕ್ವಲ್ ಆಗಿ ಇರ್ತೇವೆ. ಬಟ್ ಮಲೆನಾಡು ನಾನು ಹುಟ್ಟಿ ಬೆಳೆದಂತ ಊರು, ನನ್ನ ತಾಯಿ ಮನೆ ಸ್ನೇಹಿತರೆ ಇದು.
ಹಾಗಾಗಿ ವಾಕಿಂಗ್ ಮಾಡುವಾಗ ಈ ಮಲೆನಾಡು ಅಷ್ಟು ತುಂಬಿದ ಒಂದು ವಾತಾವರಣ.
ಸೊ ಆ ಒಂದು ಪರಿಸರದಲ್ಲಿ ನಾನು ಇವತ್ತು ಮುಂಚಾನೆ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಯಾಕೆ ಗೊತ್ತಾ?
ಇಲ್ಲಂತೂ
ಮಲೆನಾಡಿನ ಒಂದು ಬೆಳಗಿನ ಪರಿಸರ ಹೇಗಿರುತ್ತೆ ಅಂದ್ರೆ, ಇನ್ನೂ ಚಳಿ ಬೀಳಕ್ಕೆ ಸ್ಟಾರ್ಟ್ ಆಗ್ಲಿಲ್ಲ ಸ್ನೇಹಿತರೆ.
ಚಳಿಗಾಲ ಸ್ಟಾರ್ಟ್. ಒಂದು ತುಂಬ ಚಳಿ ಸ್ನೇಹಿತರೆ, ಇಲ್ಲಿ ತುಂಬ ಅಂದರೆ ತುಂಬ ಚಳಿ,
ಬಟ್ ಅಲ್ಲಿ ಚಳಿ ಬಿದ್ರೆ ಮಾತ್ರ ಉಂಟಲ್ಲ, ಮೈ ನಡಗಿಸುವಂತ ಚಳಿ, ಅಷ್ಟು ಚಳಿ ಇರುತ್ತೆ.
ಭಯಂಕರ ಚಳಿ ಇರುತ್ತೆ. ಚಾರ್ಲಿ, ಚಾರ್ಲಿ ಬಾ, ಚಾರ್ಲಿ ಬಾ, ಬಾ ಬೇಗ ಬಾ.
ಕರ್ನಾಟಕದ ಒಂದು ಪ್ರಾಂತ್ಯದಿಂದ ಮತ್ತೊಂದು ಪ್ರಾಂತ್ಯಕ್ಕೆ ಇಷ್ಟು ವ್ಯತ್ಯಾಸ ಆದ್ರೆ ಇನ್ನು ದೇಶದ ಬೇರೆ ಬೇರೆ ಭಾಗದಲ್ಲಿ ಎಷ್ಟು ವ್ಯತ್ಯಾಸ ಇರ್ಬೋದು. ಸ್ನೇಹಿತರೆ, ನಾನು ಶ್ರದ್ಧೆಯಿಂದ ಮಾಡುವ ನನ್ನ ತಾಯಿಯ ಶ್ರಾದ್ದಕ್ಕೆ ಹೋಗಿದ್ದೆ.
ಹಂಗೆ ನಿಂತ್ಕೊ, ಹಿಂಗೆ.
ಸೊ ಹೋದಾಗ ನಾನು ಒಂದು ವಿಡಿಯೋ ಮಾಡುವ ಅನಿಸ್ತು, ಸೊ ಮಾಡಿದೆ.
ನಮ್ಮ ತಂದೆಯವರು.
ಇವರು ನನ್ನ ತಂದೆ ಸ್ನೇಹಿತರೆ. ಇವರಿಗೀಗ 95 ವರ್ಷ. ದೇವರ ಅನುಗ್ರಹದಿಂದ ಆರೋಗ್ಯವಾಗಿದ್ದಾರೆ.
ಹೇಗಿದೆಪ್ಪ, ಆರಾಮ?
ಹಾಗೆ ಕೇರ್ ಟೇಕರ್ ಆಗಿ ನನ್ನ ಅಣ್ಣ ಅತ್ತಿಗೆ ತುಂಬಾ ಕಾಳಜಿಯಿಂದ ನೋಡ್ಕೊಳ್ತಾ ಇದ್ದಾರೆ.
ನಮ್ಮ ತಾಯಿ ಬರುವ ದಿವಸ.
ಸೊ ಈ ಒಂದು ಸಂದರ್ಭದಲ್ಲಿ ಒಂದು ವಿಡಿಯೋ ಮಾಡುವ ಅನಿಸ್ತು, ಹಾಗೆ ಮಾಡ್ತಾ ಇದ್ದೀನಿ. ಒಂದು ಶ್ರಾದ್ದ ಮಾಡುವ ಕ್ರಮಗಳು ಕೂಡ ಕರಾವಳಿ ಭಾಗದಲ್ಲಿ ಮತ್ತು ಅಲ್ಲಿ ವ್ಯತ್ಯಾಸ ಇರುತ್ತೆ. ಇವರು ನಮ್ಮ ಅತ್ತಿಗೆ. ಹಾಯ್. ಎಸ್, ನಮ್ಮ ಮಾಡುವ ಕ್ರಮಗಳು ಕೂಡ ಬೇರೆ ಬೇರೆ ಆಗಿರುತ್ತೆ ಸ್ನೇಹಿತರೆ.
ಅಡುಗೆ ತಯಾರಿ.
ಸೊ ಅದು ಕರಾವಳಿ ಭಾಗದಲ್ಲಿ ಇರ್ಬೋದು ಅಥವಾ ಬೇರೆ ಉತ್ತರ ಕರ್ನಾಟಕದ ಭಾಗದಲ್ಲಿ ಇರ್ಬೋದು.
ನಮ್ಮ ತಂಗಿ.
ಇವರು ನಮ್ಮ ಚಿಕ್ಕಮ್ಮ, ನಮ್ಮ ತಾಯಿಯ ತಂಗಿ. ನಮಗೆ ಎರಡನೇ ತಾಯಿ ಅಂದ್ರೆ ಇವರೇ. ಇವರು ಕೂಡ ನಮ್ಮ ಚಿಕ್ಕಮ್ಮ. ಸೊ ಸ್ನೇಹಿತರೆ, ಇದೆಲ್ಲವನ್ನ ಜಸ್ಟ್ ಒಂದು ಇದಕ್ಕೆ ತೋರಿಸ್ತಾ ಇದ್ದೀನಿ. ಇಷ್ಟೇ ಅಲ್ಲ, ಈ ಒಂದು ವಿಡಿಯೋದಲ್ಲಿ ನನ್ನ ಫ್ರೆಂಡಿನ ಮನೆಗೆ ಕೂಡ ಹೋಗಿದ್ದೆ. ಅಲ್ಲಿ ಏನೇನಾಯ್ತು ಎಲ್ಲವನ್ನ ಹೇಳ್ತೇನೆ ಸ್ನೇಹಿತರೆ, ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಹಾಗೆ ನಿಮ್ಮ ಸಪೋರ್ಟ್ ಯಾವತ್ತೂ ಇರ್ಲಿ ಅಂತ.
ತಗೊಂಡು ಇವಷ್ಟು ಜಾಗ ಕುದಿಸಿ
ಬನ್ನಿ ಸ್ನೇಹಿತರೆ, ವಿಡಿಯೋ ಮುಂದುವರಿಸ್ತಾ.
ಓಂ ನಿಹನ್ಯರ್ವಂ ಭವೇತ್ ದಧಾತರ್ಣೆ ಸುರ್ಣಾನವಾಯ ಏರಾಸುರಾನವಾಯ ಸಾಧ್ಯ ಉಪವೀತಿ ಉಪವೀತಿ ಶಾಖಪಾಕಾಂಕ ಉಚ್ಚಾರಣೆ ಜಲಪು ಗಾಯತ್ರಿ ಮಂತ್ರ ಪ್ರೋಕ್ಷಣಾಕು ಅನ್ನವತ್ಯಾದಿ ಬೇರೆ ಸಂಪೂರ್ಣ ಭವಂತು ಶಿವಾಗಂಧಾಂತಿ ಭವಂತು ಮಯಾ ಜಗಪೈ ಮುಗಿ ಸುಖಮಾರಾಧಂ ಯಥಾ ಶಾಸ್ತ್ರಿ ಭವಂತು.
ಯಥಾಶಾಸ್ತ್ರೀಯಮಸ್ತು. ಓಂ ಶತಮಾನಂ ಭವತಿ ಪುರುಷ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ ದೀರ್ಘಾಯುಷ್ ಹಾಗೆ ಆ ದರ್ಬೆ ತೆಗೆದು ಹೊರಗಡೆ ಹಾಕು. ಎಲ್ಲ ಬಾಳೆ ಅಡಿಗೆ ತಿರುವುದಿಲ್ಲ ಹೊರಗಡೆ. ಆಮೇಲೆ ನೀರು ಹಚ್ಕೊಂಡು ಸುತ್ತಕೊಂಡು ಪ್ರದಕ್ಷಿಣೆ ಸತ್ಯಂ ಸತ್ಯ ಪರಿಶುದ್ಧ.
ಇದು ಒಂದಿಷ್ಟು ಕ್ರಮಗಳಾದ್ರೆ ಸ್ನೇಹಿತರೆ, ಕಳೆದ ಮಹಾಲಯ ಅಮಾವಾಸ್ಯೆಯಲ್ಲಿ ಪಿತೃಪಕ್ಷ ಅಂತ ಮಾಡ್ತೀವಿ. ಆ ಒಂದು 15 ಪಕ್ಷದಲ್ಲಿ 15 ದಿನದಲ್ಲಿ ಪಿತೃಗಳಿಗೆ ಪಿಂಡವನ್ನು ಬಿಡುವಂತ ಕ್ರಮ ಇರುತ್ತೆ. ಬಟ್ ನಮ್ಮದು ಏನು ಕೇಳಿದ್ರೆ ತಿಥಿಯಲ್ಲಿ ಮಾಡುವಂಥದ್ದು. ತಿಥಿ ಅಂದ್ರೆ ಅವರ ಸತ್ತ ತಿಥಿಯನ್ನ ನೋಡಿ ಈ ಶ್ರಾದ್ದವನ್ನ ಮಾಡುವಂಥದ್ದು. ಸೊ ಇದು ನಮ್ಮ ಅಲ್ಲಿ ಬರುವಂತ ಕ್ರಮ. ನಾವು ಪಿತೃಪಕ್ಷದಲ್ಲಿ ಅಥವಾ ಮಹಾಲಯ ಅಮಾವಾಸ್ಯೆಯಲ್ಲಿ ಮಾಡೋದಿಲ್ಲ, ಈಗ ಮಾಡುವಂಥದ್ದು. ಸ್ನೇಹಿತರೆ, ಇದೆಲ್ಲ ಒಬ್ಬೊಬ್ರು ಒಂದೊಂದು ರೀತಿ ಮಾಡುವಂಥದ್ದು. ಆದ್ರೆ ಬ್ರಾಹ್ಮಿನ್ಸ್ ಅಲ್ಲಿ, ಬ್ರಾಹ್ಮಣ ಸಮಾಜದಲ್ಲಿ ಹೀಗೆ ಮಾಡ್ತಾರೆ.
ಪೇಟೆಲಿದ್ದು. ಪೇಟೆಲಿತ್ತು.
ಸೊ ಪಿತೃಪಕ್ಷದಲ್ಲಿ ಅವರು ಮಾಡೋದು ಕಡಿಮೆ. ಸ್ನೇಹಿತರೆ, ಇವರು ನಮ್ಮ ತಂದೆ ಅಂತ ಆಗ್ಲೇ ಹೇಳಿದೆ. ಎಸ್, ಹಾಯ್ ಫ್ರೆಂಡ್ಸ್. ಸ್ನೇಹಿತರೆ, ಈಗ ನಾನು ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ. ಫ್ರೆಂಡ್ ಮನೆ ಇದು ಮಲೆನಾಡಿನ ಅಂದ್ರೆ ಸಿದ್ದಾಪುರ ತಾಲೂಕಿನ ಖ್ಯಾತಿಗೆ ಹತ್ತಿರ ಲಕ್ಕಿ ಜಡ್ಡಿ ಅಂತ ಅವ್ರ ಊರ ಹೆಸರು.
ನೋಡಿ, ಹಳ್ಳಿ ಕ್ಯಾತಗಿ ಲಕ್ಕಿ ಚಟ್ನಿ ಅಂತೇಳಿ.
ನನ್ನ ಆತ್ಮೀಯ ಫ್ರೆಂಡ್ ಶುಭ ಅಂತೇಳಿ. ಸೊ ಅವರನ್ನೆಲ್ಲ ಪರಿಚಯ ಮಾಡ್ಕೊಡ್ತೀನಿ. ಅದು ತುಂಬಾ ವಿಶೇಷ ಇದೆ ಸ್ನೇಹಿತರೆ, ವಿಷಯ ಕೂಡ ಇದೆ. ಒಂದು ಮಲೆನಾಡಿನ ಮನೆಯಲ್ಲಿ ಬೆಳಿಗ್ಗೆ ಎದ್ದಾಗಿಂದ ಹೇಗೆಲ್ಲ ವಾತಾವರಣ, ಅವರೆಲ್ಲ ಕೆಲಸ ಕಾರ್ಯಗಳು ಪ್ರತಿಯೊಂದನ್ನ ಹೇಳ್ತೇನೆ. ಹಾಗೆ ವಿಶೇಷವಾಗಿ ಅಲ್ಲಿಯ ತೋಟ, ಅಲ್ಲಿಯ ಒಂದು ಉತ್ತಮವಾದ ಗಾಳಿ, ವಾತಾವರಣ, ಪರಿಸರ, ಸುಂದರವಾದ ಒಂದು ವಾತಾವರಣ, ಹಾಗೆ ಅಲ್ಲಿ ಕೆಲಸ ಕಾರ್ಯಗಳು ಏನೆಲ್ಲ ಇದೆ ಅನ್ನೋದನ್ನ ನಿಮಗೆ ತೋರಿಸ್ತಾ ಹೋಗ್ತೇನೆ ಸ್ನೇಹಿತರೆ. ನೀವು ನೋಡ್ತಾ ಹೋಗಿ. ಯಾರೆಲ್ಲ ಮಲೆನಾಡಿನ ಕಡೆ ಹುಟ್ಟಿದಿರೋ ಅಥವಾ ಈ ಒಂದು ಪರಿಸರದ ಬಗ್ಗೆ ನಿಮಗೆ ಸ್ವಲ್ಪ ಗೊತ್ತಿದೆಯೋ ಕಮೆಂಟ್ ಮಾಡಿ.
ನಾಗರ ಬಂದ ಪ್ರೋಪ್ಲಾಗ್ತಲ್ಲ, ನಾಗರ ಬಂದತ್ತೆ.
ಸೊ ನೀವೇನಾದ್ರೂ ಮಲೆನಾಡು ಕಡೆ ಹೋದ್ರೆ ಇದ್ರೆ ಈ ಒಂದು ವಾತಾವರಣ ನಿಮಗೆ ಗೊತ್ತಿರುತ್ತೆ ಅಲ್ವಾ? ಅಡಿಕೆ ತೋಟ ಅಥವಾ ಬಾಳೆ ತೋಟ, ಮಧ್ಯ ಮಧ್ಯದಲ್ಲಿ ಏಲಕ್ಕಿ ಇರ್ಬೋದು ಅಥವಾ ಕಾಳು ಮೆಣಸಿನ ಬಳ್ಳಿ ಇಂಥದೆಲ್ಲ ಇದ್ದಿರುತ್ತೆ ಅಲ್ವಾ?
ಮಲೆನಾಡಿನ ಸುಂದರ ಪರಿಸರ ನೋಡೋದು ಸ್ನೇಹಿತರೆ. ನೋಡಿ, ಯಾರ ಮನೆ ಏನು ಮನೆ ಅಂತ ನಾನು ಡೀಟೇಲ್ ಆಗಿ ಹೇಳ್ತೀನಿ.
ಸೊ ಬನ್ನಿ ನೋಡ್ಕೊಂಡ್ ಬರೋಣ.
ಈ ನಾಗವನ
ಇದು ಅವರ ಮನೆಯ ನಾಗರ ಕಟ್ಟೆ, ನಾಗರ ಪಂಚಮಿಯಲ್ಲಿ ಪೂಜೆ ಮಾಡುವಂತ ನಾಗರವು. ಸ್ನೇಹಿತರೆ, ಇದು ಒಂದು ಕಟ್ಟೆ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಕಟ್ಟೆಯನ್ನ ಮಾಡ್ತಾರೆ. ಬಟ್ ನಾವು ಚಿಕ್ಕದಿರುವಾಗ ತೋಟದ ಮಧ್ಯದಲ್ಲೇ ಇರ್ತಿತ್ತು. ಅಂದ್ರೆ ಈ ನಾಗರ ಒಂದು ಪರಿಸರ ಒಂದು ಕಲ್ಪನೆ ಅಂದ್ರೆ ಹಾವುಗಳು ಯಾವತ್ತೂ ಪರಿಸರ ಮಧ್ಯದಲ್ಲೇ ಇರುವಂತದ್ದು.
ಇದೆ, ಬನಕೆ ಅಷ್ಟೇ ಇದೆ, ಉತ್ತಮವಾದ ಪರಿಸರ
ಅದಕ್ಕಾಗಿ ವಿಶೇಷವಾದ ಕಟ್ಟೆಯನ್ನು ಅಥವಾ ಆಡಂಬರತೆಯನ್ನು ಮಾಡೋದಿಲ್ಲ.
ತೋಟದಲ್ಲೆಲ್ಲ ಫುಲ್ ತೋಟದಲ್ಲಿ ನಾಗವನ
ಬಟ್ ಈಗ ಪೂಜೆ ಮಾಡ್ಲಿಕ್ಕೆ ಸ್ವಲ್ಪ ಅನುಕೂಲ ಆಗ್ಲಿ ಅನ್ನೋ ದೃಷ್ಟಿಯಿಂದ ಈ ಒಂದು ಕಟ್ಟೆಯನ್ನ ಮಾಡ್ತಾರೆ.
ಪರಿಸರ, ಹಾವು ಯಾವತ್ತು ಪರಿಸರದ ಮಧ್ಯೆ ಅದಕ್ಕೆ ಆಹಾರವಾಗಿ ಹೋಗುತ್ತೆ.
ಬಟ್ ಇವರ ಮನೇಲಿ ಹೇಗೆ ಕೇಳಿದ್ರೆ ಕಟ್ಟೆನೂ ಇದೆ, ತೋಟನೂ ಇದೆ ಹತ್ರದಲ್ಲೇ.
ಅಡಿಗೆ ಬೀಳೋದು ಜಾಸ್ತಿ
ಪೂಜೆ ಮಾಡ್ಲಿಕ್ಕೆ ಅನುಕೂಲ ಆಗತ್ತೆ.
ನೋಡಿ. ಪಡಿಕೆ, ಪಡಿಕೆ ಅಂತ ಹೇಳೋದು,
ಬಟ್ ಸಿಟಿಲೆಲ್ಲ ಏನು ಕೇಳಿದ್ರೆ ಇದು ಸ್ನೇಹಿತರೆ ಹಣ್ಣಡಿಕೆ ಅಂತೀವಿ. ತೋಟದಲ್ಲಿ ಈ ಒಂದು ಟೈಮಲ್ಲಿ ತುಂಬಾ ಬೀಳುತ್ತೆ.
ಕೆಂಪು ಅಡಿಕೆ ಅದು ತುಂಬ ಬೀಳುತ್ತೆ.
ಇನ್ನೇನು ಒಂದು ತಿಂಗಳ ನಂತರ ಕೊನೆ ಕೊಯ್ಲು ಅಂತ ಮಾಡ್ತೀವಿ.
ಅಕ್ಟೋಬರ್ ಡಿಸೆಂಬರ್ ಇದು ಕೊಯ್ಲು.
ಆ ಒಂದು ಅಡಿಕೆ ಬೆಳೆದಿರುತ್ತೆ. ಇದು ಹಣ್ಣಡಿಕೆ ಇದು. ಸೊ ಕೊನೆ ಕೊಯ್ಲಿನ ಟೈಮಲ್ಲಂತೂ ಚಳಿಗಾಲ ಬೇರೆ, ತುಂಬಾನೇ ಚಳಿ ಬೀಳುತ್ತೆ ಈ ಒಂದು ಊರಲ್ಲಂತೂ. ಅಂದ್ರೆ ಮಲೆನಾಡು ಪರಿಸರದಲ್ಲಿ ಚಳಿ ಒಂದು 3 ತಿಂಗಳ ಪಕ್ಕ, ಒಂದು 2-3 ಕಂಬಳಿ ಬೇಕು ಮಲಗಿದ್ರೆ ರಾತ್ರಿ, ಅಷ್ಟು ಚಳಿ ಇರುತ್ತೆ. ಸೊ ಅಂತ ಚಳಿಯಲ್ಲೂ ಕೂಡ ನಾವು ಮಾಡುವ ಕೆಲಸಗಳನ್ನ ಮಾಡ್ಲೇಬೇಕು ಸ್ನೇಹಿತರೆ. 4 ಗಂಟೆ ಏಳಲೇಬೇಕು. ನೋಡಿ, ಇದು ಅಡಿಕೆ ಗಿಡಗಳು. ಈಗೆಲ್ಲ ಅಡಿಕೆ ಸುಮಾರು ಬೆಳಿಲಿಕ್ಕೆ ಬಂದಿದೆ. ಇನ್ನೊಂದು ತಿಂಗಳ, 1.5 ತಿಂಗಳಲ್ಲಿ ಕೊನೆ ಕೊಯ್ಲು ಅಂತ ಮಾಡ್ತೀವಿ. ಸೊ ಆ ಒಂದು ವಾತಾವರಣ ಇರುತ್ತೆ. ಎಲ್ಲ ಹಳ್ಳಿಗಳಲ್ಲಿ ಕೆಲಸ ತುಂಬಾ ತುಂಬಾ ಇರುತ್ತೆ. ಒಂದು ಮುಗೀತು, ಇದು ಕೆಲಸ ಆಯ್ತು ಕೂತ್ಕೊಳ್ಳೋದು ಅಂತಿಲ್ಲ, ಅದರ ನಂತರ ಮತ್ತೆ ಕೆಲಸ ಸ್ಟಾರ್ಟ್ ಆಗತ್ತೆ. ಮತ್ತು ಹಳ್ಳಿಯ ಒಂದು ವಾತಾವರಣ ಏನು ಕೇಳಿದ್ರೆ ಈಗ ಕೆಲಸಗಾರರು ಸಿಗೋದಿಲ್ಲ ಸ್ನೇಹಿತರೆ, ಓಕೆನಾ? ಕೆಲಸಗಾರರು ತುಂಬಾ ಕಡಿಮೆ, ಎಲ್ಲ ಪಟ್ಟಣ ಸೇರ್ಬಿಟ್ಟಿದ್ದಾರೆ. ಸೊ ಕೆಲಸಗಾರರನ್ನ ಹಿಡ್ಕೊಂಡು ಕೆಲಸ ಮಾಡೋದೇ ಒಂದು ದೊಡ್ಡ ಸಾಹಸ ಆಗಿದೆ. ಸೊ ಬನ್ನಿ ಸ್ನೇಹಿತರೆ, ಈಗ ನಾವು ಮನೆಯ ಹೂವಿನ ಗಿಡಗಳನ್ನ ನೋಡೋಣ, ಇವರ ಮನೆ ಹೂವಿನ ಗಿಡಗಳನ್ನ. ಹಾಗೆ ಹಲವಾರು ವಿಷಯಗಳನ್ನ ನಾನು ಇಲ್ಲಿ ನಿಮಗೆ ಪರಿಚಯ ಮಾಡಿಸ್ತೇನೆ ಸ್ನೇಹಿತರೆ. ಒಂದಿಷ್ಟು ಹೂವಿನ ಗಿಡದ ನಂತರ ಸ್ನೇಹಿತರೆ, ಇದು ಏಲಕ್ಕಿ, ಕಾಡುಮಮ್ಮ ಅಂತ ಹೇಳಿ ನೋಡಿ ಹೇಗಿರತ್ತೆ ಅನ್ನೋದನ್ನು ನೋಡಿಲ್ಲದವರಿಗೆ ಇದು ಒಂದು ವಿಶೇಷಣೆ, ಖಂಡಿತ ವಿಶೇಷಣೆ.
ಏಲಕ್ಕಿ ಎಲ್ಲ ನೋಡೋದಕ್ಕೆ ಸಿಗೋದು ಕಡಿಮೆ ಅಲ್ಲ.
ಬಟ್ ನಮಗೆಲ್ಲ ಇದೇನು, ನಾವು ಅದೇ ವಾತಾವರಣದಲ್ಲಿ ಹುಟ್ಟಿ ಬೆಳೆದು ಬಂದಿರೋದಕ್ಕೆ ಏನಲ್ಲ. ಸೊ ಕಾಡುಮಮ್ಮ ಇವತ್ತಿನ ರೇಟು ತುಂಬಾ ಇದೆ. ಒಂದು ಕೆಜಿಗೆ ಎಷ್ಟಿದೆ ಗೊತ್ತಾ ಸ್ನೇಹಿತರೆ? ಎಷ್ಟಿದೆ ಕಮೆಂಟ್ ಮಾಡಿ.
ಸುಮಾರು 1,500ದಿಂದ 4,000ದವರೆಗೂ ಇದೆ.
ಸೊ ಎಲ್ಲದಕ್ಕೂ ಬೇಕಲ್ಲ, ಸಿಹಿಯಾದ ಪದಾರ್ಥಕ್ಕೆ ಎಲ್ಲದಕ್ಕೂ ನಾವು ಏಲಕ್ಕಿಯನ್ನು ಬಳಸೇ ಬಳಸ್ತೀವಿ ಅಲ್ವಾ? ಸೊ ಸ್ನೇಹಿತರೆ, ಈಗ ದೊಡ್ಡದಾದ ಮನೆ ಇವರದು, ಇವರ ಅಪ್ಪ ಅಮ್ಮ ಕಟ್ಟಿಸಿದ್ದು. ಸೊ ಇವರ ಅಪ್ಪ ಅಮ್ಮ ಯಾರು ಅಂತ ಕೇಳಿದ್ರೆ ಇವರೇ. ಇವರು ಕಮಲಕ್ಕ ಅಂತೇಳಿ. ಒಂದು ಕಾಲದಲ್ಲಿ ಬಟ್ಟೆ ಹೊಲಿಯೋ ಕಮಲಕ್ಕ ಅಂದ್ರೆ ಅವರು ಫೇಮಸ್. ದಿನಕ್ಕೆ 20 ಬ್ಲೌಸ್ ಹೊಲಿತಿದ್ರಂತೆ ಸ್ನೇಹಿತರೆ ಇವರು. ಅಷ್ಟು ಹೇಳ್ತಾರೆ ಅವರು, ನೆನಪು ಮಾಡ್ಕೊಳ್ದೆ ಇವತ್ತಿಗೂ ಕೂಡ ಸ್ಟಿಚಿಂಗ್ ಮಾಡ್ತಾರೆ.
ಹಳ್ಳಿ ಮನೆ ಕೊಟ್ಟಿಗೆ ಅಂದರೆ ಅದೇ ಥರ ಮಲೆನಾಡಿನ ಒಂದು ಹಳ್ಳಿ
ಬನ್ನಿ ಸ್ನೇಹಿತರೆ, ನಾವು ಅವ್ರ ಪರಿಚಯ ಮತ್ತೆ ಮಾಡ್ತೀನಿ.
ಕೆಲಸವೇ ಕೆಲಸ ಆಗಿತ್ತು ಎಂತಾದರೂ ಅಲ್ಲ.
ಈಗ ನಾವು ಕೊಟ್ಟಿಗೆ ಅಂದ್ರೆ ಹಟ್ಟಿ ಅಂತ ಹೇಳ್ತೀವಿ.
ಅದೇ.
ಸೊ ಇವರ ಮನೆಯಲ್ಲಿರೋದು ಒಂದು ಹಸು. ನನ್ನ ಫ್ರೆಂಡಿನ ಹಸ್ಬೆಂಡ್ ಇವರು. ಎಲ್ಲ ಕೆಲಸಗಳನ್ನ ಅವರವರ ಕೆಲಸಗಳನ್ನ ಅವರೇ ಮಾಡ್ತಾರೆ.
ಹ್ಞೂ, ಅದೇ ಸಾಕು.
ಇವರು ಮತ್ತೆ ಸ್ಕೂಲ್ ಟೀಚರ್ ಕೂಡ ಇವರು. ಎಲ್ಲವನ್ನ ಮಾಡಿ ಇಷ್ಟು ನೋಡಿ, ಅವರೇ ಹೇಳೋ ಪ್ರಕಾರ ಇಂಥದೆಲ್ಲ ಹಳ್ಳಿ ಕೆಲಸಗಳನ್ನೆಲ್ಲ ಮಾಡಿದ್ರೆ ಯಾವ ಎಕ್ಸಸೈಸು ಬೇಡ ಅಂತ ಹೇಳಿ ಹೇಳ್ತಾರೆ. ಇವರು ಹೇಳೋದು 100% ಕರೆಕ್ಟ್. ಎಷ್ಟೋ ಕೆಲಸಗಳು ಬಾಡಿ ಎಕ್ಸಸೈಸ್ ಆಗತ್ತೆ. ತೋಟಕ್ಕೆ ಹೋಗೋದು, ಅಡಿಕೆ ಆರಿಸೋದು, ಕೊಟ್ಟಿಗೆ ಕೆಲಸ, ಮನೆ ಕೆಲಸ ತುಂಬಾ ಇರುತ್ತೆ ಸ್ನೇಹಿತರೆ ಹಳ್ಳಿಗಳಲ್ಲಿ. ಬನ್ನಿ ಸ್ನೇಹಿತರೆ, ಈಗ ನಾವು ದೇವರ ಕೋಣೆಗೆ ಹೋಗೋಣ. ಆ ದಿನ ಸಂಕಷ್ಟಿ ಪೂಜೆ ಇತ್ತು, ಸೊ ಪೂಜೆ ಮಾಡ್ತಾ ಇದ್ದಾರೆ. ಇವರ ತಂದೆಯವರು, ಇವರು ರಿಟೈರ್ಡ್ PLD bank ಉದ್ಯೋಗಿ. ಹಾಗೆ ನನ್ನ ಫ್ರೆಂಡ್ ತುಂಬಾ ಚೆನ್ನಾಗಿ ಹಾಡ್ತಾರೆ, ಕೇಳುವ ಬನ್ನಿ.
ಸ್ವರ್ಣವಲ್ಲಿಯೋಳಿಂದು ಸರ್ವರ ಸಲಹುವ ಸರ್ವಜ್ಞೇಂದ್ರರಿನ್ ಪೂಜೆ ಮಾನ್ವಿತಳೆ ವರವನು ಕರುಣಿಸುವಂದಿಪೆ ಲಲಿತೆ.
ಸೌಮ್ಯಾಯ ನಮಃ, ಸ್ಥೂಲ ತುಂಡಾಯ ನಮಃ, ಅಗ್ರಗಣ್ಯಾಯ ನಮಃ, ಧಾರ್ಮಿಣ್ಯೇ ನಮಃ, ಹೆರಂಬಾಯ ನಮಃ, ಓಂ ಸ್ಥಿರಾಯ ನಮಃ, ವಂದಿತಾಯ ನಮಃ, ವರದಾಯ ನಮಃ, ಕ್ರೂರಾಯ ನಮಃ, ವಂದಿತಾಯ ನಮಃ, ಸಿದ್ಧಿದಾಯಕಾಯ ನಮಃ, ಪೂರ್ಣಚಂದ್ರಾಯ ನಮಃ, ಕಾಂತಾಯ ನಮಃ, ಪಾಪಾರಣ್ಯ ನಮಃ, ಕೃತಾಗಮಾಯ ನಮಃ, ಸಮಾಹಿತಾಯ ನಮಃ, ವಕ್ರತುಂಡಾಯ ನಮಃ, ಜಯಪ್ರದಾಯ ನಮಃ, ಓಂ ಸೌಮ್ಯಾಯ ನಮಃ, ವಕ್ರಕಾಂತಿಧರಾಯ ನಮಃ, ಅಚ್ಯುತಾಯ ನಮಃ, ಕೇವಲಾಯ ನಮಃ, ಓಂ ಸಿದ್ಧಾಯ ನಮಃ, ಓಂ ಸಚ್ಚಿದಾನಂದ ವಿಗ್ರಹಾಯ ನಮಃ, ಓಂ ಜ್ಞಾನಿಗಳೇ ನಮಃ, ನ್ಯಾಯಮುಕ್ತಾಯ ನಮಃ, ಉದಾತ್ತಾಯ ನಮಃ, ಬ್ರಹ್ಮಿಷ್ಠಾಯ ನಮಃ, ಓಂ ಭಯವರ್ಜಿತಾಯ ನಮಃ, ಪ್ರಮತ್ತದೈತ್ಯಪ್ರಮದಾಯ ನಮಃ, ಓಂ
ರಾಜರಾಜೇಶ್ವರಿ ರಾಜಪೂಜಿತಳೆ ರಾಜೀವನೇತ್ರೇ ನೀದಯದೋರೈ ವರವನು ಕರುಣಿಸುವಂದಿಪೆ ಲಲಿತೆ. ಮಂಗಳ ಮಹಿಮಳೆ ತಿಂಗಳವದನಳೆ ಮಂಗಳ ಭಾಗ್ಯವ ಚಂದದೊಳಿತು ವರವನು ಕರುಣಿಸುವಂದಿಪೆ
ವ್ಯಕ್ತಮೂರ್ತಯೇ ನಮಃ, ಅಮೂರ್ತಯೇ ನಮಃ, ಪಾರ್ವತಿ
ಲಲಿತೆ.
ವಾವ್, ಸೂಪರ್ ಶುಭ, ಭಾಳ ಚಂದ ಹಾಡಿದ್ಯಾ.
ಚಕ್ರತೋತ್ತಂಗ ಜಗತಾಂ
ಅಷ್ಟೇ ಅಲ್ಲ, she is very active lady.
ದೇವ ವಿಶ್ವಾದ ಪೀಠ
ಹಲವು ಸಂಘ ಸಂಸ್ಥೆಗಳಲ್ಲಿ ಸಕ್ರಿಯ ಕಾರ್ಯಕರ್ತೆ, ಹಾಗೆ ಯಕ್ಷಗಾನ ನಾಟಕಗಳಲ್ಲಿ ಇವರಿಬ್ಬರು ಗಂಡ ಹೆಂಡತಿ ರಂಗ ಸೌಗಂಧ ಅನ್ನೋ ನಾಟಕ ತಂಡದಿಂದ ಹಲವಾರು ಶೋಗಳನ್ನು ಮಾಡ್ತಾ ಇದ್ದಾರೆ ಇನ್ನು ಕೂಡ.
ದೇವಮಧು ದೈತ್ಯ ಮಂತ್ರ ವೃತ್ತೇಶಾಂ ಪ್ರಣವರ್ಚನ ಉಪಾದರೂಪಿ ಜಗತಾಂ
ಸತತ ನಿನ್ನಯ ಶ್ರುತಿ
ದೇವರ ಕೋಣೆಯಲ್ಲಿ ಪೂಜೆ ಮುಗಿಸಿದ ನಂತರ ನಾವು ಕಿಚನ್ನಿಗೆ ಹೋಗ್ತಾ ಇದ್ದೀವಿ. ಅಡುಗೆ ಮನೆ ಜವಾಬ್ದಾರಿ ನಮ್ಮ ಕಮಲಕ್ಕೊಂದು. ನೋಡಿ, ಇವರೇ ನಮ್ಮ ಕಮಲಕ್ಕ, ಶುಭನ ತಾಯಿ. ಒಂದು 4 ಗಂಟೆಗೆ ಹೇಳ್ತಾರೆ ಎದ್ದು ಎಲ್ಲ ಕೆಲಸದ ಜೊತೆಗೆ ಹಾಡು. ಒಂದು ಕಾಲದಲ್ಲಿ ಫೇಮಸ್ ಟೇಲರ್ ಸ್ನೇಹಿತರೆ ಇದು. ಸಿದ್ದಾಪುರದ ಮಳವತ್ತಿ ಹತ್ರ ಇದ್ದರು. ಕಮಲಕ್ಕ ಬ್ಲೌಸ್ ಹೊಲ್ಕೊಟ್ರು ಅಂದರೆ ಮುಗೀತು, ಅದರಲ್ಲಿ ಮಾತೇ ಇಲ್ಲ, ಅಷ್ಟು ಚಂದ. ಇವತ್ತಿಗೂ ಕೂಡ ಬ್ಲೌಸ್ ಹೊಲಿತಾರಂತೆ. ಅಷ್ಟೇ ಅಲ್ಲ, ಅವರಿಗೆ ಎರಡು ಕಣ್ಣು ಆಪರೇಷನ್ ಆಗಿದೆ, ಆದರೂ ಕೂಡ ಬೆನ್ನು ಬಾಗಿದೆ, ವಯೋಸಹಜ ಅಲ್ವಾ. ಸೊ ಇವರ ಆರೋಗ್ಯ ಯಾವತ್ತೂ ಚೆನ್ನಾಗಿರಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಸ್ನೇಹಿತರೆ, ಹಳ್ಳಿಗಳಲ್ಲಿ ಒಂದು ಫಂಕ್ಷನ್ ಆದರೆ ಎಷ್ಟು ಜಾಗ ಇದ್ದರೂ ಸಾಕಾಗೋಲ್ಲ. ಒಂದು ಅಡುಗೆ ಮಾಡಲಿಕ್ಕಿರ್ಬೋದು ಅಥವಾ ಊಟ ಮಾಡುವ ಜಾಗ ಇರ್ಬೋದು. ಇದು ಒಂದು ಏನಾದರೂ ಫಂಕ್ಷನ್ ಆದರೆ ಅಡುಗೆ ಮಾಡಲಿಕ್ಕೆ ಅಥವಾ ಊಟ ಮಾಡಲಿಕ್ಕೆ,
ಹಳ್ಳಿ ಮನೆ ಅಂದರೆ ಹೀಗೇನೆ.
ಅಡುಗೆ ಮಾಡಲಿಕ್ಕೆ ಒಂದು ಬೇರೆ ಜಾಗ ಇರಬೇಕಾಗತ್ತೆ. ಅಂದರೆ ಫಂಕ್ಷನ್, ಒಂದು ತಿಥಿ ಅಥವಾ ಪೂಜೆ ಸಮಯ ಏನೇ ಇರ್ಬೋದು, ಪೂಜೆ ಕಾರ್ಯಗಳಲ್ಲಿ ಮಾಡುವಾಗ ಒಂದು ಅದು ಒಲೆಯೇ ಬೇರೆ, ಹಾಗೆಲ್ಲ ಬೇರೆ ಬೇರೆ ಇದ್ದಿರುತ್ತೆ. ಮತ್ತು ದಿನದ ಬಳಕೆಯಲ್ಲಿ ಅದು ಇರೋದಿಲ್ಲ, ಅದನ್ನು ಸಪ್ರೇಟಾಗಿ ಈ ಥರ ಇಟ್ಟು ಬಿಡ್ತಾರೆ ಅಷ್ಟೇ.
ಹಾಗೆ ಮನೆಯ ಹಿಂಭಾಗಕ್ಕೆ ಹೋದ್ರೆ, ಅಂದ್ರೆ ಗುಡ್ಡದ ಮೇಲೆ ನಿಂತು ನೋಡಿದಾಗ ಸುತ್ತಮುತ್ತಲು ಒಂದಿಷ್ಟು ಗುಡ್ಡ ಬೆಟ್ಟಗಳು, ಹಸಿರು ತುಂಬಿದ ಒಂದು ವಾತಾವರಣ, ಹಾಗೆ ಮುಂದೆ ಮನೆಯ ಮುಂಭಾಗದಲ್ಲಿರುವಂತಹ ತೋಟ ಎಲ್ಲ ವಿಸ್ತಾರವಾಗಿ ಕಾಣುತ್ತೆ ಇಲ್ಲಿ. ಇದು ನೋಡಿ, ಇದು ನಾನು ಆಗ ಹೇಳಿದ್ನಲ್ಲ, ಮಳೆಗಾಲದಲ್ಲಿ ಬಿಡುವ ಅಂದ್ರೆ ಅಡಿಕೆ ಬೀಳುವ ಅಡಿಕೆಯನ್ನ ಅದನ್ನ ಕೂಡ ಕೊಳೆ ಅಡಿಕೆ ಅಂತ ಕರಿತೀವಿ ಅದಕ್ಕೆ. ಅದನ್ನ ಸುಲಿಸಿ ಸಿಪ್ಪೆಯನ್ನ ತೆಗೆದು ಅದನ್ನು ಕೂಡ ಮಾರಾಟ ಮಾಡುವಂಥದ್ದು. ನಗರದಲ್ಲಿ ಸಿಗುವಂತ ಸವಲತ್ತುಗಳು ಈಗ ಹಳ್ಳಿಯಲ್ಲೂ ಕೂಡ ಇದೆ ಸ್ನೇಹಿತರೆ. ಯಾವುದೇ ಮಿಕ್ಸರ್, ಗ್ರೈಂಡರ್, ಬಾಯ್ಲರ್ ಯಾವುದೇ ಇರ್ಬೋದು, ಎಲ್ಲವೂ ಇದೆ, ಹಳ್ಳಿಯಲ್ಲೂ ಕೂಡ ಇದೆ. ಹಾಗೆಯೇ ಒಂದು ಒಳ್ಳೆಯ ವಾತಾವರಣ ಕೂಡ ಹಳ್ಳಿಯಲ್ಲಿದೆ. ತಂಪಾದ ಒಂದು ಪರಿಸರ, ತಂಪಾದ ಒಂದು ವಾತಾವರಣ ಕೂಡ ಇದೆ. ಅದೇ ನಗರದಲ್ಲಿ ಸವಲತ್ತುಗಳು ಜಾಸ್ತಿ ಇರ್ಬೋದು, ಆದರೆ ಒಂದು ಒಳ್ಳೆಯ ವಾತಾವರಣ ಇರಲಿಕ್ಕೆ ಸಾಧ್ಯ ಇಲ್ಲ. ಸ್ನೇಹಿತರೆ, ನೋಡಿದ್ರಲ್ಲ ಒಂದು ಹಳ್ಳಿ ಮನೆಯಲ್ಲಿ ಯಾವ ರೀತಿ ವಾತಾವರಣ ಇರುತ್ತೆ, ಹೇಗೆ ಅವರ ದಿನಚರಿ ಇರುತ್ತೆ ಅನ್ನೋದೆಲ್ಲ ನೋಡಿದ್ರಿ. ಎಂಡ್ ಇದಕ್ಕೆ ತೆಳ್ಳಿ ಹೂವು ಅಂತೀವಿ ಸ್ನೇಹಿತರೆ, ದೋಸೆಗೆ ತೆಳ್ಳಗೆ ಎರಿತಾರೆ. ಸೊ ಬಾಳೆ ಎಲೆಯಲ್ಲಿ ದೋಸೆ ಒಯ್ಯುವಂಥದ್ದು. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಗಡದಾಗಿ ತಿಂಡಿ ತಿಂತೀನಿ, ನೀವು ಬನ್ನಿ. ಫ್ರೆಂಡ್ಸ್, ಹೇಗಿದೆ ನನ್ನ ಈ ವಿಡಿಯೋ? ಹಳ್ಳಿಯ ಒಂದು ವಾತಾವರಣ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಹಳ್ಳಿಯ ವಾತಾವರಣದ ನೆನಪಿದ್ರೆ ನಮ್ಮೊಡೆ ಹಂಚ್ಕೊಳ್ಳಿ. And thank you Shubha, thank you so much. And ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುವ. ಎಂದಿನಂತೆ ಹ್ಯಾಪಿ ಆಗಿರಿ ಅಂಡ್ ಹೆಲ್ದಿ ಆಗಿರಿ. Thank you, ನಮಸ್ಕಾರ.